ನಮಸ್ಕಾರ ಶ್ರೀ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನನ್ನ ಅನುಷ. ಇನ್ನು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯಾಗಿರುವಂಥ ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು ಬರ್ತಾ ಇದೆ. ಒಂದು ರೀತಿಯಾಗಿರುವಂಥ ನೆಮ್ಮದಿಯ ಜೀವನ ನಮ್ದಾಗಬೇಕು, ಅಥವಾ ನಮ್ಮ ಕೆಲಸ ಕಡೆಗಳಲ್ಲಿ ಅಡೆತಡೆಗಳಾಗ್ತಾ ಇರೋದ್ರಿಂದ ನಾನು ಹೊರಗಡೆ ಬರಬೇಕು ಶೀಘ್ರವಾಗಿ ಅಂತಂದರೆ ಆದಷ್ಟು ಬೇಗ ನೀವು ಅಕ್ಷಯ ವೃಕ್ಷವನ್ನು ಬರ್ಮಾಡಿಸ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ಲ ಒಂದು ಸಮಸ್ಯೆಗಳಿಂದ ನಿಮಗೆ ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ Vishnudatta Guruji ಅವರು. ಬನ್ನಿ ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಗುರುಗಳೇ, ಮನುಷ್ಯ ಅಂದಮೇಲೆ ಹಲವಾರು ರೀತಿಯಾಗಿರುವಂತಹ ತಪ್ಪುಗಳು, ಸರಿಗಳು ಪ್ರತಿಯೊಂದು ಕೂಡ ಆಗ್ತಾ ಇರುತ್ತೆ ದಿನನಿತ್ಯ ಜೀವನದಲ್ಲಿ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದೆ ಮಾಡಿರುವಂಥ ತಪ್ಪುಗಳು, ಪಾಪಗಳನ್ನ ತೊಳೆದುಕೊಳ್ಬೇಕು, ಪುಣ್ಯ ಪ್ರಾಪ್ತಿ ಆಗಬೇಕು ಅಂತಂದ್ರೆ ಯಾವ್ದಾದ್ರು ಒಂದು ರೆಮಿಡಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ವೀಕ್ಷಕರಿಗೆ ತಿಳಿಸ್ಕೊಡ್ಬೋದು.
ಪಾಪ ಕಾರ್ಯಗಳಿಂದ ಮುಕ್ತಿ,
ಹೌದು, ಪುಣ್ಯ ಪ್ರಾಪ್ತಿ ಆಗ್ಬೇಕು.
ಪಾಪ ಕಾರ್ಯಗಳ ಮುಕ್ತಿಯನ್ನು ಹೊಂದಿ ಬಹುಶಃ ನಿಮ್ಮ ಭವಿಷ್ಯತ್ತನ್ನು ಅಭಿವೃದ್ಧಿ ಮಾಡ್ಕೊಳ್ಬೇಕಾದ್ರೆ ಕೆಲವೊಂದು ಮಂತ್ರ ಹೇಳ್ತಾನೆ. ಅಂತಹ ಮಂತ್ರ ಈ ಗ್ರಂಥಗಳಲ್ಲಿ ಇರುವಂಥದ್ದು ಒಂದು ಐವತ್ತೈದು ದಿನ ಅದನ್ನೇನಾದರೂ ನೀವು ಪಠಿಸ್ತಾ ಪಠಿಸ್ತಾ ಸಿದ್ಧಿ ಮಾಡ್ಕೊಳ್ತೀನಿ ಅಂತಂದರೆ ಒಂದು ಅಷ್ಟನ್ನು ಬಹುಶಃ ಒಂದು ಲಕ್ಷ ತನಕ ಸಿದ್ಧಿ ಆಗುತ್ತೆ ಅಂತಂದರೆ ಗೊತ್ತಿಲ್ಲ. ಈ ಜನ್ಮನಿ ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳನ್ನ ತೊಳೆದುಕೊಳ್ತಾ ನೀವು ಒಂದು ತಾಮ್ರದ ತಗಡಿನಲ್ಲಿ ಅಥವಾ ಒಂದು ವಿಳೆದೆನಲ್ಲಿ ಕರೆಕ್ಟಾಗಿ ನಾನು ಕುಂಕುಮವನ್ನು ಕಲಸ್ಕೊಳ್ತಾ, ಅರಿಶಿನ ಕುಂಕುಮ ಎರಡನ್ನು ಕೂಡ ಕಲಸಿಕೊಳ್ತಾ ಒಂದು ಪೇಸ್ಟ್ ರೀತಿಯಲ್ಲಿ ನಾನು ಹೇಳುವಂಥ ಸಂಖ್ಯೆಗಳಿಗೆ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೇನೆ. ಅಂತಹ ಸಂಖ್ಯೆಗಳು ಬರೆಯುತ್ತಾ ಅದನ್ನು ಇಟ್ಟುಕೊಳ್ತಾ ಪ್ರತಿನಿತ್ಯ ನಾನು ಪಠಿಸ್ತೀನಿ ಅನ್ನೋದೇ ಆದರೆ, ಈಗ ನಿಮ್ಮ ಅಕ್ಷಯ ವೃಕ್ಷಗಳು ಕೂಡ ಅಂತಹದ್ದೇ ಹಾಕಿರೋದು. ಅಂತಹ ಅಕ್ಷಯ ವೃಕ್ಷವನ್ನು ಮುಟ್ಟಿ ಸ್ಪರ್ಶ ಮಾಡಿದ್ರೇ ಬಹುಶಃ ನೀವು ತಿರುಪತಿ ಶ್ರೀನಿವಾಸನ ಪಾದವನ್ನು ಸ್ಪರ್ಶ ಮಾಡಿದ ಹಾಗೇನೆ, ಬಹುಶಃ ನಿಮ್ಮ ಮನೆ ದೇವರ ಸ್ಪರ್ಶ ಮಾಡಿದ ಹಾಗೇನೆ. ಯಾಕಂದ್ರೆ ಅಲ್ಲಿ ಪ್ರತಿನಿತ್ಯ ನಮಗೆ ಬೆಳಕು ಕೊಡ್ತಕ್ಕಂತಹ ಸೂರ್ಯನಾರಾಯಣ, ಅಂತಹ ಸೂರ್ಯನಾರಾಯಣ ಆ ಉಪಾಸನೆ ಮಾಡ್ತಕ್ಕಂತಹ ಮಂತ್ರಗಳ ಬೀಜಾಕ್ಷರಗಳ ಕ್ರೋಢೀಕರಿಸಿರ್ತಕ್ಕಂಥದ್ದು ಆ ಒಂದು ಅಕ್ಷಯ ವೃಕ್ಷ. ಇನ್ನು ಮಹಾಗಣಪತಿಗೆ ಸಂಬಂಧಪಡ್ತಕ್ಕಂತಹದ್ದು ಸಿದ್ಧಿ ಮಂತ್ರಗಳು ಅದರಲ್ಲಿ ಇರ್ತಕ್ಕಂಥದ್ದು ಒಂದು ಅದನ್ನೇ ನಿಮಗೊಂದು ಎಕ್ಸಾಂಪಲ್ ಇವತ್ತು ನಾನು ನಿಮಗೆ ಕೊಡ್ತೇನೆ. ಯಾವುದು ಈ ಮಗು ಕೇಳಿದ ಹಾಗೇನೆ ಸಕಲ ಪಾಪಗಳು ಬಿಡುಗಡೆ ಆಗಿ ಉತ್ತಮ ಭವಿಷ್ಯಕ್ಕಾಗಿ ಎಂಟು ಹದಿನೈದು ಎರಡು ಎಂಟು ಏಳು ಮೂರು ಹನ್ನೆರಡು ಹನ್ನೊಂದು ಹದಿನಾಲ್ಕು ಒಂಬತ್ತು ಒಂಬತ್ತು ಒಂದು ನಾಲ್ಕು ಆರು ಹತ್ತು ಹದಿಮೂರು ಇವು ಕರೆಕ್ಟಾಗಿ ಚತುರಶ್ರವಾಗಿ ಹೀಗೆ ನಾಲ್ಕು ಲೈನು, ಹೀಗೆ ನಾಲ್ಕು ಲೈನು ಮಾಡಿಕೊಳ್ತಾ ಮಾಡ್ಕೊಳ್ತೀನಿ ಅಂತಂದರೆ ಓಂ ಅಂದರೆ ವಿಶೇಷವಾಗಿ ಇದಕ್ಕೊಂದು ಮಂತ್ರವನ್ನು ಕೊಟ್ಟಿರ್ತೇನೆ. ಒಂದು ದಿನಕ್ಕೆ ಒಂದು ಸಾವಿರ ನೀವು ಈಜಾಗಿ ಜಪಿಸಲಿಕ್ಕೆ ಸಾಧ್ಯ ಇದೆ. ಏನೂ ಮಾಡದೆ ಹೇಗೆ ನಾವು ಈಗ ಮನೆಯಲ್ಲಿ ಶುದ್ಧಿ ಆಗಬೇಕಂದ್ರೆ ನೀವು ಕಸ ತೆಗಿಬೇಕಲ್ಲ, ಒರೆಸ್ಬೇಕಲ್ಲ, ಶುದ್ಧಿ ಆಗ್ತಕ್ಕಂಥದ್ದು. ಹಾಗೆಯೇ ನಿಮ್ಮ ಚಿತ್ತ ಶುದ್ಧಿ ಇಟ್ಕೊಳ್ಬೇಕಾದರೆ ನಮ್ಮ ಗಮ್ಯ ಭಗವಂತನ ಪಾದದ ಕಡೆ ಹೋಗ್ತಕ್ಕಂಥದ್ದಕ್ಕಾಗಿ ಒಂದು ಸಾವಿರ ಬಾರಿ ನೀವು ಈ ಮಂತ್ರವನ್ನು ಪಠಿಸ್ತಕ್ಕಂಥದ್ದು. ಹರೀಂ ಶ್ರೀಂ ಕ್ಲೀಂ ನಿಮಗೆ ನಾನು ತೋರಿಸ್ತೇನೆ, ಸ್ಕ್ರೀನ್ ಮೇಲೆ ಕೂಡ ಹಾಕ್ತಾರೆ. ಇದನ್ನು ನೀವು ನಿಧಾನಕ್ಕೆ ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಅದರ ಪ್ರಕಾರ ಒಂದು ವೀಳ್ಯದೆಲೆ ಮೇಲೆ ಅದನ್ನು ನೀವು ಬರೆಯಬಹುದು. ಅದರಲ್ಲಿ ಬೀಜಾಕ್ಷರಗಳಿದೆ, ಅದನ್ನು ಹಾಗೆ ನಾನು ನಿಮಗೆ ಕೊಡ್ತೇನೆ. ಆ ಪದ್ಧತಿಯಲ್ಲಿ ನೀವೇ ಮಾಡಿಕೊಳ್ತಾ ಸಿದ್ಧಿಸ್ಕೊಳ್ತೀರಿ. ಯಾವ ಯಾವ ಜನ್ಮದ್ದೋ ಈ ಜನ್ಮದ್ದೋ ಪಾಪಗಳನ್ನು ದಹಿಸಲ್ಪಡ್ತಕ್ಕಂತಹದ್ದು, ನಿಮ್ಮ ಬದುಕಿನ ಭವಿಷ್ಯವನ್ನು ನೀವು ಭವಿಷ್ಯ ನಿಮ್ಮ ಬದುಕಿಗೆ ನೀವೇ ಭವಿಷ್ಯದ ಬ್ರಹ್ಮರಾಗಿರ್ತೀರಿ. ಅಂತಹ ಅಭಿವೃದ್ಧಿ ಪಥದಲ್ಲಿ ನೀವು ನಡೀತೀರಿ.
ಖಂಡಿತ ಗುರುಗಳೆಲ್ಲೋ ಒಂದು ಕಡೆ ನೀವು ಕೊಡುವಂಥ ಪರಿಹಾರಗಳಾಗಿರಬಹುದು, ನಮಗೆ ಹೇಳುವಂಥ ರೆಮಿಡೀಸು ಎಲ್ಲವೂ ಸರಳವಾದ ರೀತಿಯಲ್ಲೇ ಇರುತ್ತೆ. ಸಮಸ್ಯೆ ಇದ್ದವರು ಇನ್ನಷ್ಟು ಹಣ ಖರ್ಚು ಮಾಡಿ ಈ ರೀತಿ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕಿಂತ ಈ ರೀತಿ ಸರಳವಾಗಿರುವಂಥ ಪರಿಹಾರಗಳಲ್ಲೇ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕುತ್ತೆ ಅಂದರೆ ಇದಕ್ಕಿಂತ ಖುಷಿಯಾಗಿರುವಂಥದ್ದು ವಿಚಾರ ಇನ್ನೊಂದಿಲ್ಲ ಅಂತ ಹೇಳ್ಬೋದು. ಬಹಳ ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಗುರುಗಳು ಕೊಟ್ಟಿರುವಂಥ ಈ ರೆಮಿಡಿಯನ್ನು ನೀವು ತಪ್ಪದೆ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.